Hello, S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ಆದಂತಹ ಹೊಸ ಅಪ್ಡೇಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ಯಾರು ನಮ್ಮ S Niranjan Kannada technology YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡಲಿದ್ದೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ವಿಡಿಯೋನ ಪ್ರಾರಂಭಿಸೋಣ. ನಿನ್ನೆ ನಾನು ನಮ್ಮ ಇನ್ನೊಂದು YouTube channel mobile tech in Kannada YouTube ಚಾನಲಿನಲ್ಲಿ ಒಂದು ವಿಡಿಯೋನ ಮಾಡಿದ್ದೆ ವಾಟ್ಸಪ್ನಲ್ಲಿ ಬಂದಂತಹ ಹೊಸ ಅಪ್ಡೇಟ್ ಬಗ್ಗೆ. ಆ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಆ ವಿಡಿಯೋ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಆ ವಿಡಿಯೋನು ಕೂಡ ನೋಡ್ಕೊಂಬನ್ನಿ. ಅದು ಲೀಸ್ಟನ್ನು ಕ್ರಿಯೇಟ್ ಮಾಡೋದ್ರ ಬಗ್ಗೆ, ಓಕೆನಾ. ಲೀಸ್ಟ್ ಅಂತ ಅಂದರೆ ಏನು, ಅದನ್ನು create ಮಾಡೋದು ಹೇಗೆ ಅಂತೇಳಿ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
Insta
ಹಾಗಾಗಿ ಇವತ್ತು ಇನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವತ್ತು ವಾಟ್ಸಪ್ನಲ್ಲಿ ಬಂದಂತಹ ಇನ್ನೊಂದು ಅಪ್ಡೇಟ್ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಅದು ಏನು ಅಪ್ಡೇಟ್ ಅಂತೇಳಿ ಹೇಳೋದಾದರೆ, ಈಗ ನೀವು ವಾಟ್ಸಪ್ನಲ್ಲಿ ಯಾವುದಾದ್ರೂ ಲಿಂಕ್ ಬಂದಿರುತ್ತೆ, ಆ ಲಿಂಕನ್ನು ಡಬಲ್ ಟ್ಯಾಪ್ ಮಾಡಿ ಹೋಲ್ಡ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಲಿಂಕ್ ಕಾಪಿಡ್ ಅಂತೇಳಿ ಟಾಕ್ ಬ್ಯಾಕ್ ಅನೌನ್ಸ್ಮೆಂಟ್ ಮಾಡ್ತಾಯಿತ್ತು, ಲಿಂಕ್ ಕಾಪಿ ಆಗ್ತಾಯಿತ್ತು. ಆದರೆ ಈಗ ಆ ಒಂದು ವೈಶಿಷ್ಟ್ಯವನ್ನು ತೆಗೆದು ತೆಗೆದುಹಾಕಿದ್ದಾರೆ, ಓಕೆನಾ. ಆ ಒಂದು ಫ್ಯೂಚರನ್ನು ತೆಗೆದಿದ್ದಾರೆ. ಅದ್ರ ಬದಲಾಗಿ ಆ ಡಬಲ್ ಟ್ಯಾಪ್ ಡಬಲ್ ಟ್ಯಾಪ್ ಮಾಡಿ ಆ ಲಿಂಕ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಆ ಹೋಲ್ಡ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈಗ ಅಲ್ಲಿ ಕಾಪಿ ಆಗೋ ಬದಲಾಗಿ ಕೆಲವು ಫ್ಯೂಚರ್ಗಳನ್ನು ಆ್ಯಡ್ ಮಾಡಿದ್ದಾರೆ. ಅದು ಏನು ಎತ್ತ ಅಂತೇಳಿ ಈಗ ನೋಡ್ಕೊಂಬರೋಣ, ಓಕೆನಾ. ಅಲ್ಲಿ ಈಗ ಯಾವುದಾದ್ರೂ ಲಿಂಕ್ ಬಂದಿರುತ್ತೆ, ಆ ಲಿಂಕ್ ಬಗ್ಗೆ ಯಾವುದೇ ಡಿಸ್ಕ್ರಿಪ್ಷನ್ ಇರಲ್ಲ. ಆ ಲಿಂಕ್ ಫೇಕೋ ಅಥವಾ ಸುಳ್ಳು ಅಥವಾ ನಿಜ ಫೇಕ್ ಅಥವಾ ಒಳ್ಳೆಯದೋ ಕೆಟ್ಟದೋ ಆ್ಯಪ್ ಒಂದು ಲಿಂಕ್ ಅಂತೇಳಿ ಏನು ಗೊತ್ತು ಗೊತ್ತಾಗಲ್ಲ ನಮಗೆ, ಓಕೆನಾ. ಹಾಗಾಗಿ ಅಲ್ಲಿ ನಾವು ಗೂಗಲ್ನಲ್ಲಿ ಹೋಗಿ ಚೆಕ್ಔಟ್ ಮಾಡ್ಬೋದು, ಈ ಒಂದು ಲಿಂಕ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ. ಅದನ್ನು ಚೆಕ್ ಮಾಡೋದು ಹೇಗೆ, ಇದು ಒಂದು ಹೊಸ ಅಪ್ಡೇಟ್, ಓಕೆನಾ. ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ.
WhatsApp.
ವಾಟ್ಸಪ್ಗೆ ಹೋಗ್ತಾ ಇದ್ದೀನಿ ನಾನೀಗ.
Chats. WhatsApp. Ask Meta A I or search. Heading. Niranjan Geo. Niranjan Karnataka Educational Update.
okay, ನಾನು ನಮ್ಮ ಶಿಕ್ಷಣ ಮಾಹಿತಿ ಗುಂಪಿನ ಒಂದು ಕಮ್ಯುನಿಟಿ ಗ್ರೂಪ್ನಲ್ಲಿ ಇದ್ದೀನಿ, ಕರ್ನಾಟಕ ಎಜುಕೇಷನಲ್ ಅಪ್ಡೇಟ್ ಅಂತೇಳಿ, ಓಕೆನಾ.
Community. Button. Sep. WhatsApp.
ಇದರಲ್ಲಿ ಒಂದು ಲಿಂಕನ್ನು ನಾನು ಶೇರ್ ಮಾಡಿದ್ದೀನಿ, ಓಕೆನಾ. ಇದು ಆ ಲಿಂಕ್ನ ಒಂದು ಆ ಲಿಂಕ್ ಬಗ್ಗೆ ಎಲ್ಲ ನಾನು ನಿಮಗೆ ತೋರಿಸ್ತೀನಿ ಈಗ.
Karnataka Community. Dot. More options. Announcements. Button. Niranjan.
Okay, ಇದ್ರ ಒಳಗಡೆ ಹೋಗ್ತೀನಿ.
WhatsApp.
Okay, ನಾನು ನಿನ್ನೆ ಇಲ್ಲಿ ಒಂದು ಲಿಂಕನ್ನು ಶೇರ್ ಮಾಡಿದ್ದೀನಿ, ಕೇಳಿಸ್ಕೊಳ್ಳಿ.
Community admin. File compulsory. Profile pic Niranjan. H T T P S. H T T P S colon two slash forms dot G L E slash D Q Q eight eight six two P eighty-eight. You can reply to an H T T P S colon two slash c dot karnataka dot gov dot in slash result slash check result dot asks.
Okay, ಇದು ಆ ಲಿಂಕ್ ಆಗಿದೆ. ಈ ಲಿಂಕ್ ಯಾವುದು ಏನು ಅಂತ ನನಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇಲ್ಲ, ಓಕೆನಾ? ಹಾಗಾಗಿ ನಾನು ಈ ಲಿಂಕನ್ನು ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊತೀನಿ ಒಂದು ಒಂದು ಟೂ ಸೆಕೆಂಡಾಗಿ.
H T T P S slash slash c dot.
Okay, ಈಗ ಅದು ಲಿಂಕ್ ಹೆಸರನ್ನ ಮತ್ತು ಲಿಂಕನ್ನು ಲಿಂಕನ್ನು ಮತ್ತೆ ಅದು ಪ್ರೊನೌನ್ಸ್ ಅಂದರೆ ಅನೌನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಇಲ್ಲಿ ಏನು ಬಂದಿದೆ ಅಂತ ನೋಡ್ಕೊಳ್ಳೋಣ. ನಾನು ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Open link.
Open link ಅಂತ ಇದೆ.
Copy link. Open link.
Okay, First Copy link ಅಂತ ಇದೆ, ನಂತರ Open link ಅಂತಿದೆ.
Copy link. H T T P S. Expanded. Drag. Copy link. Open link.
ಈ ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಕಾಪಿ ಆಗುತ್ತೆ ಲಿಂಕ್. ಓಪನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ರೋಮ್ ಬ್ರೌಸರ್ಗೆ ಹೋಗುತ್ತೆ, ಅಥವಾ ಯಾವ ಲಿಂಕ್ ಆಗಿರುತ್ತೋ ಆ ಒಂದು ಅದಕ್ಕೆ ಹೋಗುತ್ತೆ, ಓಕೆನಾ? ಯೂಟ್ಯೂಬ್ ಲಿಂಕ್ ಆಗಿದೆ ಯೂಟ್ಯೂಬ್ಗೆ ಹೋಗುತ್ತೆ, ಓಕೆನಾ?
Get link info on Google.
Get link
Open link. Get link info on Google.
get link info on Google, ಇದು ಒಂದು ನಮಗೆ ಇಂಪಾರ್ಟೆಂಟ್ ಇವತ್ತು ಅಪ್ಡೇಟ್ ಆಗಿದೆ.
Expanded. Drag. Get link info on Google.
ಓಕೆನಾ? ಈ ಮೂರು ಫ್ಯೂಚರ್ಗಳನ್ನು ಅವರು ಆ್ಯಡ್ ಮಾಡಿದ್ದಾರೆ, ಓಕೆನಾ? ನಾನೀಗ get link
Open link. Get link info on Google.
okay get link info on Google ಇದ್ರ ಬಗ್ಗೆ ನಾನು ಈ ಫ್ಯೂಚರ್ ಬಗ್ಗೆ ಹೇಳ್ತೀನಿ. ಇನ್ನು ಉಳ್ಕಿದ್ದೆಲ್ಲ ಓನಾಗಿ ನೀವು ನೋಡ್ಕೋಬೋದು, ಓಕೆನಾ? ಕಾಪಿ ಮಾಡೋದ್ರ ಬಗ್ಗೆ ಎಲ್ಲ ಡಬಲ್ ಟ್ಯಾಪ್ ಮಾಡಿದ್ರೆ ಕಾಪಿ ಆಗುತ್ತೆ, ಓಕೆನಾ? ಅದನ್ನು ಕೂಡ ತೋರಿಸ್ಕೊಂಬಂದ್ಬಿಡ್ತೀನಿ.
Open link. Copy link.
Okay, copy link ಮೇಲೆ ಕ್ಲಿಕ್ ಮಾಡಿದ್ರೆ Clip ಬೋರ್ಡಲ್ಲಿ ಲಿಂಕ್ ಈಗ ಕಾಪಿ ಆಯಿತು.
Copy to clipboard. WhatsApp. H T T H T T P S H T T P S slash open link.
ಓಕೆನಾ? ಮತ್ತೆ ಸೇಮ್ ಅದೇ ರೀತಿಯಾಗಿ ಮಾಡ್ತೀನಿ. Open link ಮೇಲೆ ಕ್ಲಿಕ್ ಮಾಡಿದ್ರೆ ಲಿಂಕ್ ಓಪನ್ ಆಗುತ್ತೆ. ಓಕೆ, ನಾನು ತೋರಿಸಲ್ಲ ನಾನು.
Get link info on Google.
Get link info on Google ಇದ್ರ ಒಳಗಡೆ ಹೋಗೋಣ. ಇಲ್ಲಿ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ದೀನಿ.
WhatsApp. Menu collapsed. Google.
Okay, ಈಗ
Search. About c dot karnataka dot gov dot in slash result slash check result dot ask Google search. Web view.
ನೋಡಿ ಈ ಒಂದು ಲಿಂಕಿನ ಬಗ್ಗೆ ಈಗ ಎಲ್ಲ ಇಲ್ಲಿ ಬಂದಿರುತ್ತೆ. ನೀವು ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ನಿಮ್ಮ ಲಿಂಕ್ ಬಗ್ಗೆ ಎಲ್ಲ ನೋಡ್ಕೋಬೋದು.
Google. About c dot karnataka dot gov Google. About c dot karnataka dot gov dot in slash result slash check result dot ask Google search. Web view.
Okay Okay Share ಅಂತಿದೆ.
Google. Link. Share button. Collapsed. Google account. Mobile tech in Kannada. H T T P S colon two slash c dot karnataka.
Okay, ಇದು ಬಿಡಿ.
About the source. Heading one.
About the source ಅಂತ ಇದೆ.
Support about the source. Link.
Okay, ಇದು ಕರ್ನಾಟಕದ ಲಿಂಕ್ ಆಗಿರುತ್ತೆ.
Karnataka. Heading two. State of India.
Okay, ಇಂಡಿಯಾದಲ್ಲಿರುವಂತಹ ಒಂದು ಸ್ಟೇಟ್ ಇದು.
Including results for P.
Okay, ಇದು ಎದ್ರ ಬಗ್ಗೆ ಇದೆ ಅಂತೇಳಿ.
Karnataka is a state in the southwestern region of India.
Okay
From Wikipedia. Link. In their own words. Heading three. Karnataka is one of the twenty-nine states in India. From industries dot karnataka. Web results about the source. From searches for the source's names. Heading four. C dot karnataka dot gov. Web result menu for C. P official website. H T T P S colon two slash C dot karnataka dot gov dot in slash p slash. Need exam date twenty twenty-four.
okay
May. P official web.
ಇದೇ ರೀತಿಯಾಗಿ ನಿಮಗೆಲ್ಲ ಇಲ್ಲಿ ಆ ಒಂದು ವೆಬ್ಸೈಟ್ ಬಗ್ಗೆ ಸಿಗ್ತಾ ಹೋಗುತ್ತೆ. ನೀವು ಇದನ್ನು ಎಕ್ಸ್ಪ್ಲೋರ್ ಮಾಡ್ತಾ ನೋಡ್ಕೊಂತ ನೋಡ್ತಾ ಹೋಗ್ಬೋದು, ಅದು ಆ ಒಂದು ವೆಬ್ಸೈಟ್ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಏನು ಅಂತೇಳಿ. ಇದೇ ರೀತಿಯಾಗಿ ನೀವು ಫೇಕ್ ವೆಬ್ಸೈಟ್ಗಳನ್ನು ಕೂಡ ಇದರಲ್ಲಿ ನೀವು ತಿಳ್ಕೊಬೋದು, ಓಕೆನಾ? ಆದರೆ ಇದರಲ್ಲಿ ಒಂದು ಪ್ರಾಬ್ಲಮ್ ಅಂದರೆ ಮುಂದಿನ ಅಪ್ಡೇಟ್ಗಳಲ್ಲಿ ಇದು ಕರೆಕ್ಟ್ ಆದರೂ ಆಗ್ಬೋದು. ಯಾವುದಾದ್ರೂ ಯೂಟ್ಯೂಬ್ ಲಿಂಕನ್ನು ನಾವು ಇದಕ್ಕೆ ತಗೊಂಬಂದರೆ Google link okay link info in Google ಅಂತ ಇತ್ತಲ್ಲ,
WhatsApp.
ಅದ್ರ ಒಳಗಡೆ ತೊಗೊಂಬಂದರೆ ನಮಗಿದು ಬರ್ತಾ ಇಲ್ಲ.
Niranjan. Community admin.
ಓಕೆನಾ? ಅದು ಯಾಕೆ ಏನೋ ಅಂತ ಗೊತ್ತಿಲ್ಲ. ಓಕೆನಾ? ಅದ್ರ ಬಗ್ಗೆ ಎಲ್ಲ ತೋರಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತೋರ್ಸಂಗೆ ಮಾಡಿದ್ರೆ ಮಾಡ್ಬೋದು. ಓಕೆನಾ? ಓಕೆನಾ? ಅದು ಏನಾದರೂ ಅಪ್ಡೇಟ್ ಬಂದರೆ ನಾನು ತಿಳಿಸ್ತೇನೆ. ಓಕೆ, ಇದೊಂದು ಅಪ್ಡೇಟ್ ಆಗಿತ್ತು. ಇನ್ನೊಂದು ಅಪ್ಡೇಟ್ ಬಂದಿದೆ, ಅದೇನು ಅಪ್ಡೇಟ್ ಅಂತ ನೋಡ್ಕೊಂಬರೋಣ ಈಗ. ಓಕೆ, Back ಬಂದಿದ್ದೀನಿ.
WhatsApp. Announcements button. WhatsApp. Niranjan Geo eleven.
Okay, ನಂದು ಇನ್ನೊಂದು ಚಾರ್ಟ್ನಲ್ಲಿ ಬಂದಿದ್ದೀನಿ ಈಗ.
WhatsApp. Message. Edit box.
okay, ಇಲ್ಲಿ ನೀವು ಈಗ ವಿಡಿಯೋ ಮೆಸೇಜನ್ನು ಕೂಡ ಮಾಡ್ಬೋದು. ಓಕೆನಾ? ಆಗ ನೀವು ವಾಯ್ಸ್ ಮೆಸೇಜ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ವಿಡಿಯೋ ಮೆಸೇಜ್ ಆಗ್ತಾ ಇತ್ತು ಇಂದಿನ ಅಪ್ಡೇಟ್ನಲ್ಲಿ. ಓಕೆನಾ? ಆದರೆ ಈಗ ಅದನ್ನು ಬದಲಾವಣೆ ಮಾಡಿದ್ದಾರೆ ವಾಟ್ಸಪ್ನಲ್ಲಿ. ಅದೇನು ಬದಲಾವಣೆ ಅಂತ ನೋಡೋದಾದರೆ ನೋಡಿ, ಈಗ ನಾನು ಮೆಸೇಜ್ ಮೇಲೆ Okay attach Message ಅಂತ ಇದೆ, Attach ಅಂತಿದೆ, Payment.
Attach button. Message. Edit box. Attach button. Payment button. Camera button. Double tap to send a photo or video. Double tap and hold to record a video note. Slide left to cancel recording. Swipe up to lock video recording on. Release to send. Image.
ನೋಡಿ, ಈಗ ಕ್ಯಾಮ್ರಾ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ವಿಡಿಯೋ ಆಗುತ್ತೆ. ಓಕೆನಾ? ಇಷ್ಟು ದಿನ ಇದು ಕ್ಯಾಮ್ರಾ ಅಂದರೆ ಫೋಟೋಗಳನ್ನು ಮಾತ್ರ ನಾವು ಇಲ್ಲಿಂದ ಶೇರ್ ಮಾಡ್ಬೋದಾಗಿತ್ತು, ಅಂದರೆ ಫೋಟೋ ತೆಕ್ಕೊಂಡು ಅಥವಾ ಏನಾದರೂ ವೀಡಿಯೋ ಮಾಡಿ. ಆದರೆ ಈಗ ಹಂಗಿಲ್ಲ. ಓಕೆ, ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ವೀಡಿಯೋ ರೆಕಾರ್ಡ್ ಆಗುತ್ತೆ. ನೀವು ವಾಯ್ಸ್ ರೆಕಾರ್ಡ್ ಮಾಡೋ ಮಾಡಬೇಕಂತಂದರೆ
Voice message button. Double tap and hold to record. Slide left to cancel recording. Slide up to lock recording on. Release to send. Image.
ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ವಾಯ್ಸ್ ರೆಕಾರ್ಡ್ ಮಾಡ್ಬೋದು. ಅದೇ ರೀತಿಯಾಗಿ
Camera button. Double tap to send a photo or video. Double tap and hold to record a video note. Slide left to cancel recording. Swipe up to lock video recording on. Release to send. Image.
ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಇಟ್ಕೊಂಡ್ರೆ ನೀವು ವಿಡಿಯೋ ರೆಕಾರ್ಡನ್ನು ಮಾಡ್ಬೋದು. ಇದೊಂದು ಹೊಸ ಅಪ್ಡೇಟ್ ಆಗಿದೆ. ನೀವು ವಿಡಿಯೋ ರೆಕಾರ್ಡ್ ಮಾಡೋಕ್ಕಂದರೆ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಒಂದು ತ್ರೀ ಸೆಕೆಂಡ್ಸ್ ಒತ್ತಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ಒನ್ ಸಾರಿ ಟೂ ಒನ್ ಅಂತ ಹೇಳುತ್ತೆ. ಆಗ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನು ಪ್ರಾಕ್ಟಿಕಲ್ ಮಾಡಿ ತೋರ್ಸೋಕ್ಕೆ ಆಗಲ್ಲ, ಹಾಗಾಗಿ ನಾನು ಇದನ್ನು ತೋರ್ಸೋಕ್ಕಾಗಲ್ಲ. ಓಕೆನಾ? ಇಷ್ಟೇ ಆಗಿರುತ್ತೆ ಈ video. okay, ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇನ್ನು ಹೆಚ್ಚಿನ ಜನರಿಗೆ ವಿಡಿಯೋನ ಶೇರ್ ಮಾಡಿ.
One U I home.
ಹಾಗೆ ಆಗಲೇ ಹೇಳಿದ ಹಾಗೆ ನಮ್ಮ mobile tech in Kannada YouTube ಚಾನಲ್ನಲ್ಲಿ ನಾನು ನಿನ್ನೆ ಒಂದು ವೀಡಿಯೋ ಮಾಡಿದ್ದೆ. ಆ ವಿಡಿಯೋನ ಯಾರು ನೋಡಿಲ್ವೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಎರಡೂ ವೀಡಿಯೋಗಳ ಲಿಂಕ್ ಇರುತ್ತೆ. ಎರಡು ವೀಡಿಯೋ ಮಾಡಿದ್ದೀನಿ, ಒಂದು ಶಾರ್ಟ್ ವೀಡಿಯೋ ಇದೆ, ಇನ್ನೊಂದು ಇನ್ನೊಂದು ಮಾಮೂಲು ವೀಡಿಯೋ, ಅದು ಒಂಬತ್ತು ನಿಮಿಷ ಹತ್ತು ನಿಮಿಷ ಇರಬೇಕು. ಓಕೆನಾ? ಆ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಹಾಗೆ ಅದು ಆ ಯೂಟ್ಯೂಬ್ ಚಾನಲ್ ಕೂಡ ತಾವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಯಾಕಂತಂದರೆ ನಾನು ಎರಡರಲ್ಲೂ ಬರ್ತಾ ಇರ್ತೀನಿ. ಓಕೆನಾ? ಅದರಲ್ಲೂ ಕೂಡ ಅದು ಗ್ರೂಪಿಂದು ನಮ್ಮ ಮೊಬೈಲ್ tech ಇನ್ ಕನ್ನಡ ಗ್ರೂಪಿಂದು ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ಹಾಗಾಗಿ ಅದರಲ್ಲೂ ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತಾರೆ ನಮ್ಮ ಟೀಮ್ನವರು. ಹಾಗಾಗಿ ಆ ಒಂದು ಯೂಟ್ಯೂಬ್ ಚಾನಲ್ ಕೂಡ ತಾವು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೊಂಡಿರಿ. ಇಷ್ಟು ಹೇಳ್ತಾ ನನ್ನ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೆ ವೀಡಿಯೋನ ಯಾರು ನೋಡಿದಿರೋ ಅವರಿಗೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.